ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಶಿವನಗೌಡ. ನಮ್ಮ ಈ ಒಂದು Krushi Rushi ಯೂಟ್ಯೂಬ್ ಚಾನಲ್ಗೆ ಮತ್ತೆ ಸ್ವಾಗತ. ಸೊ ಇವತ್ತಿನ ದಿನ ನಾವು ಆ, Haveri ಜಿಲ್ಲೆ shiggaon ತಾಲೂಕಿನ Madli ಗ್ರಾಮಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನಮ್ಮ ಜೊತೆ ಇದ್ದಾರೆ Irappa Barki. ಸೊ ನೀವು ಮೊದಲೆಲ್ಲ ಗೊತ್ತಿರೋ ಹಾಗೆ ಸಾಂಪ್ರ ಸಾಂಪ್ರದಾಯಿಕವಾಗಿ ಹಿಟ್ಟಿನ ಗಿರಣಿಗಳು, ಹಿಟ್ಟಿನ ಬೀಸೋದನ್ನು ನೋಡ್ತಿದ್ರಿ. ಬಟ್ ಈಗಿನ ಕಾಲದಲ್ಲಿ ಹಿಟ್ಟಿನ ಆ, ಏನು ಬೀಸಕಲ್ಲುಗಳು ಮಾಯವಾಗಿವೆ. ಸೊ ಈಗ ಅದನ್ನೇ ಒಂದು ಮಾಡರ್ನ್ ಟಚ್ ಕೊಟ್ಟು ಆ, ಬೀಸೋ ಕಲ್ಲುಗಳ ಯಂತ್ರಗಳನ್ನು ತಯಾರು ಮಾಡಿದ್ದಾರೆ. ಸೊ ಇಲ್ಲಿ ಆ, Irappa Barki ಆ, ಆ ಒಂದು ಮಷೀನನ್ನು ತಂದು ಆ, ಇಲ್ಲಿ ಅವರು ಒಂದು ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಬನ್ನಿ, ಅವ್ರ ಮೂಲಕನೇ ತಿಳ್ಕೊಳ್ಳೋಣ ಇದು ಏನು, ಇದು ಹೇಗೆ ಕೆಲಸ ಮಾಡುತ್ತೆ, ಇದರಿಂದ ಹಿಟ್ಟನ್ನು ಹೇಗೆ ತಯಾರು ಮಾಡ್ತಾರೆ, ಯಾವ ರೀತಿ ಮಾರಾಟ ಮಾಡ್ತಾರೆ ಅಂತ. ಏನಿದು ಮಷೀನು?
ಸರ್, ಇದು ಕೋಲ್ಡ್ ಆಟಾ ಚಕ್ಕಿ ಮಷಿನ್ ಅಂತೇಳಿ. ಇದಕ್ಕೆ ಇನ್ನೊಂದು ಹೆಸರು ವೈದಿಕ ಆಟಾ ಚಕ್ಕಿ ಮಷಿನ್ ಅಂತ ಹೇಳ್ತಾರೆ ಸರ್. ಮೊದಲು ನಮ್ಮಲ್ಲಿ ಬೀಸೋ ಕಲ್ಲುಗಳೇನಿದ್ವು ಸರ್, ಬೀಸೋ ಕಲ್ಲುಗಳ ಟೈಪ್ ಇದು ಕೂಡ ಮಷಿನ್ ಸರ್. ಬೀಸೋ ಕಲ್ಲು ಕೈಲಿಂದ ನಾವು ಬೀಸುವಾಗ ಹತ್ತರಿಂದ ಹದಿನೈದು ರೌಂಡ್ ಒಂದು ನಿಮಿಷಕ್ಕೆ ನಾವು ತಿರುಗಿಸ್ತೇವೆ ಸರ್. ಬಟ್ ಇದು ತೊಂಬತ್ತು R P M per minute ತಿರುಗುತ್ತೆ sir. ಈಗ ನಾವು ನಾರ್ಮಲಿ ಈಗ ನಾವು ಗಿರಣಿಗೆ ಹೋಗಿ ಗೋ ಜೋಳ ಆಗಲಿ ಗೋಧಿ ಆಗಲಿ ಹಾಕಿಸ್ಕೊಂಡ್ ಬರ್ತೇವಲ್ಲ ಸರ್, ನಾವು ಚಲೋ ಜೋಳನ ಚಲೋ ಗೋಧಿನ ತೊಗೊಂಡು ಹೋಗಿರ್ತೇವೆ ಸರ್. ಬಟ್ ಇವತ್ತಿನ ಗಿರಣಿಗಳು ಹೆಂಗದಾವ ಅಂತಂದ್ರೆ ಅದ್ರೊಳಗೆ ಏನು ಸ್ಟೋನ್ ಬರುತ್ತಲ್ಲ ಸರ್ ಗಿರಣಿ ಒಳಗಿಂದ, ಅದು ಎಂಬ್ರಾಯ್ಡ್ ಸ್ಟೋನ್ ಬರಲ್ಲ ಸರ್. ಎಂಬ್ರಾಯ್ಡ್ ಸ್ಟೋನ್ ಅಂದ್ರೆ ಮ್ಯಾನ್ ಮೇಡ್ ಸ್ಟೋನ್ ಸರ್. ಅದು ಸಿಮೆಂಟು ಕೆಲವೊಂದಿಷ್ಟು ಕೆಮಿಕಲ್ಗಳನ್ನ ಹಾಕಿಬಿಟ್ಟು ಕಲ್ಲುಗಳನ್ನ ರೆಡಿ ಮಾಡಿರ್ತಾರೆ ಸರ್. ಆ ಕಲ್ಲುಗಳನ್ನ ಗಿರಣಿ ಫಿಕ್ಸ್ ಮಾಡಿ ಕಳಿಸಿರ್ತಾರೆ. ಅಲ್ಲಿ ಅದು ಆರ್ ಪಿ ಎಮ್ ಏಳ್ನೂರ ಐವತ್ತರಿಂದ ಒಂಬೈನೂರು ಆರ್ ಪಿ ಎಮ್ ಒಳಗೆ ತಿರುಗ್ತದೆ ಸರ್. ಅದು ಅಷ್ಟು ಆರ್ ಪಿ ಎಮ್ ಒಳಗೆ ತಿರುಗುವಾಗ ಈ ಜೋಳ ಆಗಲಿ ಗೋಧಿ ಆಗಲಿ ನಾವು ಹಾಕಿದಾಗ ಅದರ ಘರ್ಷಣೆಗೆ ಆ ಸಿಮೆಂಟು ಮತ್ತು ಕೆಮಿಕಲ್ ಪಾರ್ಟ್ಸು ಕೂಡ ಹಿಟ್ಟಿನ ಜೊತೆ ಮಿಕ್ಸ್ ಆಗಿ ಬರುತ್ತೆ ಸರ್. ಈಗ ನಾವು ಅಂತಿರ್ತೇವೆ, ಏ ನಾವು ಯಾವುದೇ ರೀತಿಯೂ ಚಟ ಮಾಡ್ತಿರ್ಲಿಲ್ಲ ಮನುಷ್ಯ, ಆದ್ರೂ ಕೂಡ ಅವ್ನಿಗೆ ಇಷ್ಟೆಲ್ಲ ರೋಗಗಳು ಬರಾಕತ್ತಾವ ಯಾಕೆ ಅಂತೇಳಿ. ಸೊ ಯಾಕೆ ಅಂತಂದ್ರೆ ಇದು ಒಂದು ಅದಕ್ಕೆ ಮೇನ್ ರೀಸನ್ ಕೂಡ ಐತೆ ಸರ್, ಮೇನ್ ಕಾರಣ ಐತಿ. ಈಗ ನಾವು ಒಳ್ಳೇದನ್ನ ತಿಂತಿರ್ತೇವೆ ಅಂತ ನಾವು ಅನ್ಕೊಂತಿರ್ತೇವೆ, ಬಟ್ ಆಹಾರ ಇದ್ರೊಳಗೆ ಎಲ್ಲೆಲ್ಲಿಂದ ಬರ್ತೈತೆ ಅಂತ ನಮ್ಗೆ ಗೊತ್ತಿರಂಗಿಲ್ಲ ಸರ್. ಅದಕ್ಕೋಸ್ಕರ ನಾವು ಮತ್ತು ನಮ್ಮ ಹಿರಿಯರು ಹೆಂಗಿದ್ರಲ್ಲ ಆ ಟೈಪ್ ನಾವು ಜೀವನ ಮಾಡ್ಬೇಕಂತ ಹೇಳ್ಬಿಟ್ಟು ಹೆಂಗೆ ನೋಡಿದಾಗ ಇವತ್ತಿನ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ನೋಡಿದಾಗ ಇದು ರಾಜಸ್ಥಾನ್ ಜೋಧ್ಪುರ್ಲಿಂದ ನಾವು ತರಿಸಿದ್ದೇವೆ ಸರ್. ಇದನ್ನ ವೈದಿಕ ಆಟ ಚಕ್ಕಿ ಮಷಿನ್ ಅಂತೇಳಿ. ಇದು ತೊಂಬತ್ತಾರು ಪಿ ಎಮ್ ಒಳಗೆ ಇದು ತಿರುಗ್ತೈತಿ, ಹಿಟ್ಟು ಬಿಸಿ ಆಗಂಗಿಲ್ಲ ಸರ್ ಇದು. ಆಮೇಲೆ ಕೆಮಿಕಲ್ ಪಾರ್ಟ್ಸ್ ಅಂತ ಯಾವುದು ಬರಂಗಿಲ್ಲ ಸರ್ ಇದ್ರೊಳಗೆ. ಸೊ ನ್ಯಾಚುರಲ್ ಸ್ಟೋನೇ ಇರ್ತೈತಿ. ಈಗ ನಮ್ಮಲ್ಲೆಲ್ಲ ಕರೆ ಕಲ್ಲು ಅಂತ ಬರುತ್ತೆ ಸರ್. ಇದು ಕಲರ್ ಸ್ವಲ್ಪ ಈ ಈ ಕಲರ್ ಬರ್ತೈತೆ ಸರ್. ಇದು ನಾವು ಸಹಜವಾಗಿ ನಾವು ಎಲ್ಲಿ ನೋಡ್ತಿರ್ತೇವೆ ಅಂದ್ರೆ ಮೊದಲೆಲ್ಲ ಸಣ್ಣ ನಾವು ಸಣ್ಣ ಇರ್ತೇವೆ ದೋಣಿಗಳನ್ನು ನೋಡ್ತಿದ್ವಿ ಸರ್. ಆ ದೋಣಿಗಿಂತ ಕಲ್ಲು ಸೇಮ್ ಬರ್ತೈತೆ. ನಂತರ ಮಸೆ ಕಲ್ಲು ಅಂತೇಳಿ ನಾವು ನೋಡ್ತಿದ್ವಲ್ಲ, ಸೊ ಅಂಥ ಸೇಮ್ ಕಲ್ಲು ಸರ್ ಇದು. ಅಂಥ ಕಲ್ಲುಗಳಲ್ಲಿ ನಾವು ಬೀಸಕಲ್ಲು ತಯಾರು ಮಾಡಿ ಅದರಿಂದ ಹಿಟ್ಟು ತಯಾರು ಮಾಡ್ತೇವೆ ಸರ್. ಆ ಹಿಟ್ಟು ತಯಾರು ಮಾಡಿದ್ದನ್ನ ಮತ್ತೆ ನಾವು ಮಾರ್ಕೆಟ್ಗೂ ಕಳಿಸ್ತೇವೆ ಸರ್, ನಮ್ಮ ಮನೆಗೂ ಯೂಸ್ ಮಾಡ್ಕೊತೀವಿ. ಇದನ್ನ ಒಂದು ಕೃಷಿ ನವೋದ್ಯಮ ಅಂತೇಳಿ ಒಂದು ಸ್ಕೀಮ್ ಬಂದಿದೆ ಸರ್ ಕೃಷಿ ಇಲಾಖೆಯಿಂದ. ಒಂದ್ಸರಿ ನಾವು ಹಂಗೆ ಮಾತಾಡ್ತಾ ಕುಂತಾಗ ನಮ್ಮ ತುಮಸಿಯಲ್ಲಿ ನಮ್ಮ ರಾಜು ಜಂಗಪ್ಪ ಸರ್ ಅಂತ ಒಬ್ರು ಇರ್ತಾರೆ ಸರ್. ಅವ್ರು ಏನಂತಂದ್ರೆ ಸಜೆಸ್ಟ್ ಮಾಡಿದ್ರಂದ್ರೆ, ಇಲ್ಲ ಒಂದು ಕೃಷಿ ನವೋದ್ಯಮ ಅಂತೇಳಿ ಒಂದು ಸ್ಕೀಮ್ ಐತಿ, ಒಂದ್ಸರಿ ಟ್ರೈ ಮಾಡು ಅಂತ ಹೇಳಿ ಒಂದು ದಾರಿ ತೋರಿಸ್ಕೊಟ್ರು ಸರ್. ಆ ಪ್ರಕಾರ ನಾನು ಅದನ್ನ ನೋಡಿದಾಗ ಅದಕ್ಕೊಂದು ಅಪ್ಲೈ ಮಾಡಿದೆ ಸರ್. ನಾನು ನಾ ಅದಕ್ಕೊಂದು ಅರ್ಜಿ ಅಪ್ಲೈ ಹಾಕಿದಾಗ ಅಲ್ಲಿ ನನ್ನ ಸೆಲೆಕ್ಷನ್ ಆಗಿ ಬಂತು. ಯಾಕಂದ್ರೆ ನವೋದ್ಯಮ ಅಂತಂದ್ರೆ ಹೊಸದಾಗಿ ಯಾರಾದರೂ ಮಾಡ್ತಾ ಇದ್ದಾರ ಅಂಥವ್ರಿಗೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅದೊಂದು ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಒಳಗೆ ಒಂದು ಸ್ಕೀಮ್ ಇತ್ತು ಸರ್ ಅದು. ಸೊ ಅವಾಗ ಅದು ನಮ್ಗೆ ಇದು ಒಂದು ಹೊಸ ಉದ್ಯಮ ಐತೆ ಅಂತ ಹೇಳ್ಬಿಟ್ಟು ಇಲಾಖೆಯವರು ನಮ್ಗೆ ಅದನ್ನು ಸಬ್ಸಿಡಿಯನ್ನು ಇದು ಮಾಡಿಕೊಟ್ಟಿದೆ ಸರ್. ಆ ಒಂದು ಸಬ್ಸಿಡಿ ಒಳಗೆ ಇದನ್ನು ಒಂದು ವೈದಿಕ ಆಟ ಚಕ್ಕಿ ಮಷೀನ ನಾವು ಇನ್ಸ್ಟಾಲ್ ಮಾಡ್ಕೊಡ್ತೇವೆ ಸರ್.
ಈಗ ರೇಟ್ ಏನಾದರೂ ಡಿಫ್ರೆನ್ಸ್ ಇರುತ್ತಾ ನಾರ್ಮಲ್ ಹಿಟ್ಟಿಂಗ್ಗೆ ಹಿಟ್ಟಿಗೂ ಇದಕ್ಕೂ ಸೇಮ್ ಇರುತ್ತೆ?
ಸರ್, ರೇಟ್ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಯಾಕಂತಂದ್ರೆ ಇದು ಒಂದು ಒಂದು ತಾಸಿಗೆ ಇಪ್ಪತ್ತು ಕೆ ಜಿ ಹಿಟ್ಟು ಮಾತ್ರ ಇದು ಹೊರಗಡೆ ಬರುತ್ತೆ ಸರ್. ಇದರಿಂದ ಸರ್ ನಾರ್ಮಲಿ ನಾವು ಗಿರಣಿ ಹಾಕಿಸುವಾಗ ನಮ್ಗೆ ಐದು ರೂಪಾಯಿ ಕೆ ಜಿ ಅಥವಾ ಹತ್ತು ರೂಪಾಯಿ ಕೆ ಜಿನ ಏನೋ ಇರ್ಬೋದು ಸರ್.
ಹ್ಞೂ ಹ್ಞೂ
ಈಗ ಒಂದು ಕೆ ಜಿಗೆ ಹತ್ತು ರೂಪಾಯಿ ತೊಗೊಂತಾರೆ ಸರ್ ಒಂದು ಕೆ ಹಿಟ್ಟು ಹಾಕೊಳಕ್ಕೆ. ಅಲ್ಲಿ ನಾವು ಐವತ್ತು ಕೆ ಜಿ ಒಂದು ಕ್ವಿಂಟಲ್ ಗಟ್ಟಲೆ ಹಾಕಿದ್ರು ಕೂಡ ಒಂದು ತಾಸನೇ ಬಂದ್ಬಿಡುತ್ತೆ ಸರ್. ಬಟ್ ಇದು ಸ್ಲೋ ಪ್ರೋಸೆಸ್ ಇರೋದ್ರಿಂದ ಇದು ಸೇಮ್ ಬೀಸಕ್ಕಲ್ಲ ಸರ್, ಬೇರೆ ಮತ್ತೊಂದೇನಿಲ್ಲ. ಸೊ ಹಿಂಗಾಗಿ ಹಿಟ್ಟಿನ ಕಾಸ್ಟ್ನು ಕೂಡ ಸ್ವಲ್ಪ ಜಾಸ್ತಿ ಆಗ್ತದೆ ಸರ್ ಅದಕ್ಕಿಂತ ಇರೋದ್ರೆ. ಬಟ್ ನ್ಯೂಟ್ರಿಷನ್ಸ್ ನಿಮ್ಗೆ ರಿಚ್ ಆಗಿರ್ತದೆ ಸರ್, ಇದ್ರೊಳಗೆ ಆರೋಗ್ಯಕ್ಕೆ ತುಂಬ ಒಳ್ಳೇದಿರ್ತದೆ ಸರ್. ಅಷ್ಟು ಮಾತ್ರ ಹೇಳ್ಬಲ್ಲೆ ಸರ್.
ಓಕೆ.
ಇದು
ಏನು ರೇಟ್ ಇದು ಮಷಿನ್ ಬಂದ್ಬಿಟ್ಟು?
ಸರ್ ಮಷಿನ್ ಬಂದ್ಬಿಟ್ಟು ನಿಮ್ಗೆ ಇದು ಎರಡು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಐತೆ. ಟ್ರಾನ್ಸ್ಪೋರ್ಟ್ ಎಲ್ಲ ನಿಮ್ಮ ಕಡೆನೇ ಇದೆ ಸರ್. ನಮಗಿದು ಮೂರು ಲಕ್ಷ ರೂಪಾಯಿ ಮಟ್ಟ ನಮಗಿದು ಕಾಸ್ಟ್ ಆಯ್ತು ಸರ್ ಇಲ್ಲಿ ಬಂದು ಇನ್ಸ್ಟಾಲ್ ಮಾಡ್ಬೇಕಾದ್ರೆ.
ಓಕೆ.
ಹಾಂ,
ಎಲ್ಲಿಂದ ತೊಗೊಂಬಂದ್ರಿ?
ಇದು ರಾಜಸ್ಥಾನ್ ಜೋಧ್ಪುರ್ಲಿಂದ ತಯಾ ತೊಗೊಂಡ್ಬಂದಿರೋದು ಸರ್. ಇದು ಒಂದ್ಸರಿ ಅಲ್ಲೇ ನಾವು ಖುದ್ದಾಗಿ ಹೋಗಿ ಅದ್ರದ್ದು ಹಿಟ್ಟಿನ ಕ್ವಾಲಿಟಿ ಆಗಲಿ, ಆಮೇಲೆ ಮಷಿನ್ ಯಾವ ರೀತಿ ವರ್ಕ್ ಮಾಡ್ತೈತಿ ಅದನ್ನೆಲ್ಲ ನಾವು ತಿಳ್ಕೊಂಡ ನಂತರ ಆರ್ಡರ್ ಹಾಕಿ ಬಂದೀವಿ ಸರ್. ಒಂದು ತಿಂಗಳಾದ ನಂತರ ಅವ್ರು ಕಳಿಸ್ಕೊಟ್ರು ಸರ್ ನಮಗೆ we are ಎಲ್ಲಿಂದ. ಸೊ ಇದ್ರೊಳಗೆ ನಾವು ಎಲ್ಲ ಥರದ ಸಿರಿಧಾನ್ಯಗಳ ಹಿಟ್ಟನ್ನು ತಯಾರು ಮಾಡ್ತೀವಿ. ನಂತರ ಜೋಳದ ಹಿಟ್ಟು, ಗೋಧಿ ಹಿಟ್ಟು, ಜವೆ ಗೋಧಿ ಹಿಟ್ಟು, ರವಾ, ಬೇಳೆ ಕಾಳುಗಳನ್ನು ಕೂಡ ತಯಾರು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ ಸರ್ ಇದ್ರೊಳಗೆ. ನಂತರ ನಮ್ಮದೇ ಆದಂಥ ಒಂದು ಸ್ವಸ್ಥ ಮಿಲೆಟ್ಸ್ ಪೌಡರ್ ಅಂತೇಳಿ ಒಂದು ತಯಾರು ಮಾಡ್ತೇವೆ ಸರ್. ಅದನ್ನು ಕೂಡ ಇಲ್ಲೇ ಮಾಡಿ ಅದನ್ನು ಒಂದು ಬ್ರ್ಯಾಂಡಿಂಗ್ ಮಾಡಿಕೊಂಡು ಅದನ್ನು ಕೂಡ ಮಾರ್ಕೆಟಿಂಗ್ ಕಳಿಸ್ತೇವೆ ಸರ್. ಅದು ಫೈನಲ್ ಪ್ರಾಡಕ್ಟ್ ಮಾಡಿಬಿಟ್ಟು.
ಇದೇನು ಎಣ್ಣೆ ಕ- ಕಟ್ಟಿಗೆ ಗಾಣನ ಅಥವಾ?
ಸರ್, ಇದು ಕಟ್ಟಿಗೆ ಗಾಣ ಸರ್.
ಹ್ಞೂ
ಈಗ ಮೊದಲು ನಮ್ಮ ಹಿರಿಯರ ಕಾಲದಲ್ಲಿ ಎಲ್ಲ ಏನಿತ್ತು, ಪ್ರತಿ ಊರು ಊರೊಳಗೂ ಕಟ್ಟಿಗೆ ಗಾಣಗಳಿದ್ವು ಸರ್, ಎತ್ತಿನ ಗಾಣ. ಸೊ ಅವಾಗ ಅವರು ಎತ್ತಿನ ಗಾಣಲಿಂದ ಕುಸುಬೆ ಎಣ್ಣೆ ಹಾಗೂ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ ತಯಾರು ಮಾಡಿಕೊಂಡು ಊಟ ಮಾಡ್ತಿದ್ರು ಸರ್.
ಓಕೆ
ಸೊ ಅವಾಗ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಬರ್ತಿರ್ಲಿಲ್ಲ ಸರ್.
ಓಕೆ
ಬಟ್ ಇವತ್ತೇನಾಗಿದೆ ಅಂತಂದ್ರೆ ನಾವೆಲ್ಲ ರಿಫೈನ್ಡ್ ಆಯಿಲನ್ನು ನಮ್ಮ ಮನೆಯೊಳಗೆ ಯಥೇಚ್ಛವಾಗಿ ಬಳಸಾತೀವಿ ಸರ್. ರಿಫೈನ್ಡ್ ಆಯಿಲ್ ಅಂದ್ರೇನೆ ಒಂದು ವಿಷ ಸರ್. ಯಾಕೆಂದ್ರೆ ಯಾಕೆ ನಾನು ಅದನ್ನ ಅಷ್ಟು ಡೈರೆಕ್ಟಾಗಿ ವಿಷ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಕ್ಸಾಂಪಲ್ಗೆ ನಾವು ಒಂದು ಕೆ ಜಿ ಶೇಂಗಾ ಎಣ್ಣೆ ಬರ್ಬೇಕಂತಂದ್ರೆ ಮೂರು ಕೆ ಜಿ ಶೇಂಗಾ ಕಾಳು ಬೇಕು ಸರ್. ಎರಡು ಕೆ ಜಿ ಎಂಟುನೂರು ಗ್ರಾಮ್ ಅಂದ್ರೆ ಮೂರು ಕೆ ಜಿ ಶೇಂಗಾ ಕಾಳು ಬೇಕು ಸರ್. ಆ ಮೂರು ಕೆ ಜಿ ಶೇಂಗಾ ಕಾಳಿಗೆ ಒಂದು ಕೆ ಜಿ ಎಣ್ಣೆ ಬರ್ತದೆ ಅಂತಂದ್ರೆ ನಮಗೆ ಒಂದು ಕೆ ಜಿ ಎಣ್ಣೆಗೆ ನೂರ ಇಪ್ಪತ್ತು ರೂಪಾಯಿ ಲೀಟರ್ ನಮಗೆ ಮಾರ್ಕೆಟ್ ಒಳಗೆ ಕೊಡ್ತಾರೆ ಸರ್. ಸರ್ ಮೂರು ಕೆ ಜಿ ಶೇಂಗಾ ಕಾಳಿಗೆ ನಾವು ನೂರ ಇಪ್ಪತ್ತು ರೂಪಾಯಿ ಕೆ ಜಿ ಅಂತಂದ್ರೂ ಕೂಡ ಮುನ್ನೂರ ಅರವತ್ತು ರೂಪಾಯಿ ಕೆ ಜಿ ಬರೀ ಶೇಂಗಾ ಕಾಳ್ದಾಗುತ್ತೆ ಸರ್.
ಹೌದು
ಆ ಶೇಂಗಾ ಕಾಳ್ದು ಮುನ್ನೂರ ಅರವತ್ತು ರೂಪಾಯಿ ಆಗ್ತದೆ ಅಂದ್ರೆ ನೂರ ಇಪ್ಪತ್ತು ರೂಪಾಯಿಗೆ ನಮ್ಗೆ ಹೆಂಗೆ ಎಣ್ಣೆ ಕೊಡೋಕ್ಕಾಗುತ್ತೆ ಸರ್?
ಹೌದು.
ಇದರಲ್ಲಿ ಏನು ರಾಕೆಟ್ ಸೈನ್ಸ್ ಅಂತ ಯಾವುದೂ ಇಲ್ಲ ಸರ್. ನಾವು ಸ್ವಲ್ಪ ಅದ್ರ ಬಗ್ಗೆ ತಿಳುವಳಿಕೆ ಅಂತ ತಿಳಿದು ನೋಡಿದ್ವಿ ಅಂತಂದ್ರೆ ನಾವೇನು ಊಟ ಮಾಡ್ತಿದ್ವಿ ಪ್ರತಿನಿತ್ಯ ನಮ್ಮ ಮಕ್ಕಳಿಗೆ, ಮರಿಗಳಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ ನಾವೇನು ಊಟ ಮಾಡಿಸ್ತಾ ಇದ್ದೀವಿ ನಮ್ಮ ಕೈಯಾರ, ಅದನ್ನು ನಾವು ಒಂದು ಸ್ವಲ್ಪ ವಿಚಾರ ಮಾಡಿದಾಗ ಖಂಡಿತವಾಗಿ ನಮ್ಗೆ ಗೊತ್ತಾಗ್ತದೆ ಸರ್ ಅದ್ರೊಳಗೆ ಏನಿದೆ ಅಂತ ಹೇಳ್ಬಿಟ್ಟು. ಸೊ ಹಂಗೆ ನಾವಿಲ್ಲೇನು ಮಾಡಿದ್ದೇವೆ ಅಂತಂದ್ರೆ ಒಂದು ಕಟ್ಟಿಗೆ ಗಾಣನ ಹಾಕೊಂಡು ಇಲ್ಲಿನ ಕೂಡ ನಾವು ಎಣ್ಣೆ ತಯಾರು ಮಾಡ್ತೇವೆ ಸರ್. ಶೇಂಗಾ ಎಣ್ಣೆ ತಯಾರು ಮಾಡ್ತೇವೆ, ಕುಸುಬೆ ಎಣ್ಣೆ ತಯಾರು ಮಾಡ್ತೇವೆ, ಮತ್ತೆ ಕೊಬ್ಬರಿ ಎಣ್ಣೆ ತಯಾರು ಮಾಡ್ತೇವೆ. ಸೊ ತಯಾರು ಮಾಡಿರೋಂಥ ಕೊಬ್ಬರಿ ಎಣ್ಣೆನ ಎಣ್ಣೆಗಳನ್ನ ನಮ್ಮದೇ ಆದಂಥ ಆಯುಷ್ ಸ್ವಸ್ಥ ಅಂತೇಳಿ ಬ್ರ್ಯಾಂಡ್ ಮಾಡಿಬಿಟ್ಟು ನಮ್ಮದೇ ಪುಣ್ಯಕೋಟಿ ಸ್ವದೇಶಿ ಮಳಿಗೆಯಲ್ಲಿಟ್ಟು ಮಾರಾಟ ಕೂಡ ಮಾಡ್ತೇವೆ ಸರ್. ಇಲ್ಲಿ ಕೂಡ ಬಂದಲ್ಲಿ ಕಸ್ಟಮರ್ಸ್ ಎಲ್ಲ ಇಲ್ಲಿ ಏನು ಮಾಡ್ತಾರೆ ಅಂತಂದ್ರೆ ತೊಗೊಂಡು ಕೂಡ ಹೋಗ್ತಿರ್ತಾರೆ ಸರ್. ಗ್ರಾಹಕರು ಇಲ್ಲಿ ವಿಸಿಟಿಗೆ ಬಂದಾಗ ನೋಡ್ಬಿಟ್ಟು ತೊಗೊಂಡು ಕೂಡ ಹೋಗ್ತಿರ್ತಾರೆ ಸರ್. ಅದನ್ನ ಯಾವ ರೀತಿ ಪ್ಯಾಕ್ ಮಾಡ್ತೇವೆ ಅಂತಂದ್ರೆ ಇಲ್ಲಿ ನಮ್ದು ಒಂದು ಒಂದು ಲೀಟ್ರದ್ದು ಕುಸುಬೆ ಎಣ್ಣೆ ಇದೆ ಸರ್. ಅದಕ್ಕೆ ಆಯುಷ್ ಸ್ವಸ್ಥ ಅಂತ ಹೇಳ್ಬಿಟ್ಟು ನಾವು ಒಂದು ಬ್ರ್ಯಾಂಡಿಂಗ್ ಮಾಡ್ಕೊಂಡಿದ್ದೀವಿ. ಇದೇ ಬ್ರ್ಯಾಂಡಿಂಗ್ ಮುಖಾಂತರ ನಾವು ಮಾರ್ಕೆಟಿಗೂ ಕಳಿಸ್ತಿರ್ತೇವೆ. ಇದು ಒಂದು ಲೀಟ್ರದ್ದು ಇದೆ ಸರ್, ಇದು ಐದು ಲೀಟ್ರದ್ದು ಇದೆ. ಒಂದು ಲೀಟ್ರ್ ಕುಸುಬೆ ಎಣ್ಣೆಗೆ ಮುನ್ನೂರ ಐವತ್ತು ರೂಪಾಯಿ ಇದೆ ಸರ್ ನಮ್ಮಲ್ಲಿ. ಐದು ಲೀಟ್ರ್ ಎಣ್ಣೆಗೆ ಹದಿನೇಳು ನೂರ ಇಪ್ಪತ್ತು ರೂಪಾಯಿ ನಾವು ಚಾರ್ಜನ್ನು ಮಾಡ್ತೇವೆ ಸರ್.
ಓಕೆ, ಇದೇನು ಮಷೀನು?
ಸರ್ ಇದು ಬಾಳಿಗೆ ಅಂತ ಹೇಳ್ತೇವೆ ಸರ್ ನಾವು. ಈಗ ನಾವು ಮ್ಯಾನುವಲಿ ಕೈಲಿಂದ ನಾವು ಹುರಿಬೇಕಂತಂದ್ರೆ ಭಾಳ ಅಂದ್ರೆ ಎರಡು ಮೂರು ಕೆ ಜಿ ಒಂದು ಸರಿ ನಾವು ಹುರಿತೇವೆ ಸರ್, ಒಂದು ಕೆ ಜಿ ಎರಡು ಕೆ ಜಿ. ಬಟ್ ನಮ್ಮದು ಪ್ರೊಡಕ್ಷನ್ ಜಾಸ್ತಿ ಇರೋದ್ರಿಂದ ನಾವೇನು ಮಾಡಿದ್ದೀವಿ ಅಂತಂದ್ರೆ ಒಂದು ಬಾಳಿಗೆಯನ್ನು ತಯಾರು ಮಾಡ್ಕೊಂಡಿದ್ದೇವೆ ಸರ್. ಈ ರೀತಿ ತಯಾರಾಗಿರೋ ಬಾಳಿಗೆ ಒಳಗೆ ನಾವು ಇದನ್ನು ಒಂದು ಹದಿನೈದು ಇಪ್ಪತ್ತು ಕೆ ಜಿ ಒಂದಿಗೆ ಒಂದೇ ಸರಿಗೆ ನಾವು ಹುರ್ಕೋಬೋದು ಸರ್. ಅಂದ್ರೆ ನಾವು ಸ್ವಸ್ಥ ಅಂತೇಳಿ ಒಂದು ಏನು ಮಲ್ಟಿ ಗ್ರೈನ್ ಮಿಲೆಟ್ಸ್ ಏನು ಪೌಡರ್ ಏನು ನಾವು ಮಾಡ್ತೇವೆ ಸರ್, ಅದಕ್ಕೆ ನಾವು ಆರು ತಾಸು ನೆನೆ ಹಾಕ್ತೇವೆ ಸರ್ ಮಿಲೆಟ್ಸ್ ಎಲ್ಲ ಸಿರಿಧಾನ್ಯಗಳನ್ನ. ನಂತರ ಅದನ್ನು ಒಣಗಿಸ್ತೇವೆ. ಒಣಗಿಸಿದ ನಂತರ ಅದನ್ನು ಹಸಿ ಮಾಡಿ ನಂತರ ಅದನ್ನು ತೊಗೊಂಡ್ಬಂದು ಹುರಿತೇವೆ ಸರ್. ಆ ಹುರ್ಲಿಕ್ಕೆ ಅಂತೇಳಿ ಇದನ್ನು ಈ ಬಾಳಿಗೆಯನ್ನು ಯೂಸ್ ಮಾಡ್ತೇವೆ ಸರ್. ಇದೆಷ್ಟು ಈಸಿ ಇದೆ ಅಂತಂದರೆ ನಾವು ಆರಾಮಾಗಿ ಈ ರೀತಿ ನಿಂತ್ಕೊಂಡು ಹುರಿದು ನಂತರ ಇದು ಕೂಡ ಇಲ್ಲಿ ಸಪೋರ್ಟ್ ಮಾಡ್ತೈತಿ, ತಿರುಗ್ತಿರ್ತೈತಿ. ನಂತರ ಹುರಿದಿದ್ದ ಕಾಳನ್ನು ಆ ಕಡೆ ಈ ಕಡೆ ಒಂದು ಅರ್ಬಿ ಹಿಡ್ಕೊಂಡು ಹಿಂಗೆ ಮಾಡಿಬಿಟ್ರೆ ಈಸಿಯಾಗಿ ಬಂದ್ಬಿಡುತ್ತೆ ಸರ್. ಸೊ ಈ ಒಂದು ಉದ್ದೇಶಕ್ಕೋಸ್ಕರ ಇದನ್ನು ನಾವು ಮಾಡ್ಕೊಂಡಿದ್ದೀವಿ ಸರ್.
ಸೊ ವೀಕ್ಷಕರೇ, ಸೊ ಇವತ್ತಿನ ದಿನ ನಾವು ಆ, ಹಾವೇರಿ ಜಿಲ್ಲೆ ಆ, shiggaon ತಾಲೂಕಿನ Madli ಗ್ರಾಮಕ್ಕೆ ಬಂದಿದ್ವಿ. ಆ, Irappa Barki ಮೂಲಕನೇ ತಿಳ್ಕೊಂಡ್ವಿ ಅವರು ಯಾವ ರೀತಿಯಾಗಿ ಸಾಂಪ್ರದಾಯಿಕವಾದಂತಹ ಆ, ಕಲ್ಲಿನ ಮ್, ಬೀಸೋ ಕಲ್ಲುಗಳನ್ನು ಯಂತ್ರದ ಮೂಲಕ ಹಿಟ್ಟನ್ನು ತಯಾರು ಮಾಡಿ ಆ, ಸ್ವಸ್ತ್ ಅನ್ನೋ ಒಂದು ಬ್ರ್ಯಾಂಡ್ ಮೂಲಕ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಸೊ ಯಾರಿಗಾದರೂ ಈ- ಈ ಒಂದು ಆ, ಸಾಂಪ್ರದಾಯಿಕ ಬೀಸೋ ಕಲ್ಲಿನ ಆ, ಮೂಲಕ ಮಾಡಿರ್ತಕ್ಕಂಥ ಹಿಟ್ಟುಗಳು ಬೇಕಾದಲ್ಲಿ ನೀವು ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನಾನು ಟೈಟ್ಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ನೀವು ಅವರನ್ನು ಸಂಪರ್ಕ ಮಾಡಿ ಈ ಒಂದು ಆ, ಉತ್ಪನ್ನಗಳನ್ನು ಖರೀದಿ ಮಾಡ್ಬೋ ಆ, ಖರೀದಿ ಮಾಡ್ಬೋದಾಗಿದೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ W W dot Krushi Rushi dot in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.